ಕೃಷ್ಣ ಪಕ್ಷದ ಅಷ್ಟಮಿಯ ಈ ಶುಭ ದಿನದಂದು ಭಗವಾನ್ ಶ್ರೀ ವಿಷ್ಣುವಿನ ಎಂಟನೇ ಅವತಾರವಾಗಿ ವಾಸುದೇವ ಮತ್ತು ದೇವಕಿಯ ಸುಪುತ್ರನಾಗಿ ಮಥುರಾ ನಗರದಲ್ಲಿ ಜನಿಸಿದರು. ಜನ್ಮಾಷ್ಟಮಿಯು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಕೃಷ್ಣ ಜನ್ಮಾಷ್ಟಮಿ ಹಬ್ಬವಾಗಿದ್ದು ಅದನ್ನು ಎಲ್ಲೆಡೆ ಜಗತ್ತಿನಾದ್ಯಂತ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ಉಡುಪಿಯ ಶ್ರೀ ಕೃಷ್ಣ ಮಠದಲ್ಲಿ ಅತ್ಯಂತ ಅದ್ಧೂರಿನಿಂದ ಆ ಕೃಷ್ಣನ ಕೃಷ್ಣಾಷ್ಟಮಿಯನ್ನು ಆಚರಿಸುತ್ತಾರೆ. ಅಲ್ಲದೆ ಇಂದು ಎಲ್ಲ ಕೃಷ್ಣ ಮಂದಿರದಲ್ಲಿಯೂ ಕೂಡ ಕೃಷ್ಣನ ಆಚರಣೆಯನ್ನು ಆಚರಿಸಲಾಗುತ್ತದೆ. ಎಲ್ಲ ಕಡೆ ಸಾಂಪ್ರದಾಯಿಕವಾದಂಥ ಆಟಗಳು ಮತ್ತು ಚಿಕ್ಕ ಮಕ್ಕಳಿಗೆ ರಾಧಾಕೃಷ್ಣರ ಅಲಂಕಾರವನ್ನು ಮಾಡಿ ನೋಡುವುದೇ ಈ ಹಬ್ಬದ ಒಂದು ವಿಶೇಷವಾಗಿರ್ತಕ್ಕಂಥದ್ದು.
ಅಂಚ ಅತೆ.
ವನಮಾಲಿ ರಾಧಾ
ಗಿರಿಧಾರಿ ಗೋವಿಂದ.
ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ.
ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ.
ಭಕ್ತ ಹೃದಯ ಮಂದಾರ ಭಾನುಕೋಟಿ ಸುಂದರ.
ಭಕ್ತ ಹೃದಯ ಮಂದಾರ ಭಾನುಕೋಟಿ ಸುಂದರ.
ಭಕ್ತ ಹೃದಯ ಮಂದಾರ ಭಾನುಕೋಟಿ ಸುಂದರ. ಭಕ್ತ ಹೃದಯ ಮಂದಾರ ಭಾನುಕೋಟಿ ಸುಂದರ. ನಂದ ನಂದ ಗೋಪವೃಂದ ನಾರಾಯಣ ಗೋವಿಂದ.
ನಂದ ನಂದ ಗೋಪವೃಂದ
ನಾರಾಯಣ ಗೋವಿಂದ. ಹರಿನಂದ ನಂದ ಗೋಪವೃಂದ ನಾರಾಯಣ ಗೋವಿಂದ.
ಹರಿನಂದ ನಂದ ಗೋಪವೃಂದ ನಾರಾಯಣ ಗೋವಿಂದ.
ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ.
ವನಮಾಲಿ ರಾಧಾ ರಮಣ
ವನಮಾಲಿ ರಾಧಾ ರಮಣ ಗಿರಿಧಾರಿ ಗೋವಿಂದ.
ವನಮಾಲಿ ರಾಧಾ ರಮಣ
ಗಿರಿಧಾರಿ ಗೋವಿಂದ. ಭಕ್ತ ಹೃದಯ ಮಂದಾರ ಭಾನುಕೋಟಿ ಸುಂದರ.
ಭಕ್ತ ಹೃದಯ ಮಂದಾರ ಭಾನುಕೋಟಿ ಸುಂದರ.
ನಂದ ಗೋಪವೃಂದ ನಾರಾಯಣ ಗೋವಿಂದ.
ನಂದ
ಹರಿನಂದ ಗೋಪವೃಂದ ನಾರಾಯಣ ಗೋವಿಂದ.
ನಾರಾಯಣ
ಕೂಡಿ ಯಮುನಾ ತೀರದಲ್ಲಿ ಪೋಪು ಹೋಗೋಣ ಬಾರೋ ರಂಗ, ಕೂಡಿ ಯಮುನಾ ತೀರದಲ್ಲಿ ಪೋಪು ಹೋಗೋಣ ಬಾರೋ ರಂಗ, ಕೂಡಿ ಯಮುನಾ ತೀರದಲ್ಲಿ.
ಹೋಗೋಣ ಬಾರೋ ರಂಗ ಕೂಡಿ ಯಮುನಾ ತೀರದಲ್ಲಿ.
ಜಾಹ್ನವಿಯ ತೀರವಂತೆ ಜನಕರಾಯನ ಕುಮರಿಯಂತೆ, ಜಾಹ್ನವಿಯ ತೀರವಂತೆ ಜನಕರಾಯನ ಕುಮರಿಯಂತೆ, ಜಾನಕಿಯ ವಿವಾಹವಂತೆ ಜಾಣ ನೀನು ಬರಬೇಕಂತೆ,
ಜಾನಕಿಯ ವಿವಾಹವಂತೆ ಜಾಣ ನೀನು ಬರಬೇಕಂತೆ.
ಪೋಪು ಹೋಗೋಣ ಬಾರೋ ರಂಗ, ಪೋಪು ಹೋಗೋಣ
ಬಾರೋ ರಂಗ,
ಕೂಡಿ ಯಮುನಾ ತೀರದಲ್ಲಿ,
ಕೂಡಿ ಯಮುನಾ ತೀರದಲ್ಲಿ.
ಕುಂಡಲಿಯ ನಗರವಂತೆ,
ಕುಂಡಲಿಯ ನಗರವಂತೆ,
ಭೀಷ್ಮರಾಯನ ಕುವರಿಯಂತೆ,
ಭೀಮರಾಯನ ಕುವರಿಯಂತೆ,
ಶಿಶುಪಾಲನ ಒಲ್ಲಲಂತೆ, ಶಿಶುಪಾಲ
ಒಲ್ಲಲಂತೆ,
ನಿನಗೆ ಓಲೆ ಬರೆದಳಂತೆ,
ನಿನಗೆ ಓಲೆ ಬರೆದಳಂತೆ.
ಪೋಪು ಹೋಗೋಣ ಬಾರೋ ರಂಗ,
ಹೋಗು ಹೋಗೋಣ ಬಾರೋ ರಂಗ.
ಕೂಡಿ ಯಮುನಾ ತೀರದಲ್ಲಿ,
ಕೂಡಿ ಯಮುನಾ ತೀರದಲ್ಲಿ.
ಪಾಂಡವರರು ಕೌರವರಿಗೆ ಲೆತ್ತವಾಡಿ ಸೋತರಂತೆ.
ಪಾಂಡವರಿಗೆ ಕೌರವರಿಗೆ ಲೆತ್ತವಾಡಿ
ಕೃಷ್ಣನೇ, ಜೇನಂತಹ ಅತಿ ಮಧುರ ಸಂಗೀತ ಸುದೆ ತಂದ ಹಾಡಿನಲ್ಲಿ ಆ ದಿವ್ಯ ಲೋಕವ ಸೃಷ್ಟಿಸುವ ಪರವಶವಾಗಿಸುವ ಗಾಯಕನೇ ನಾಯಕನೇ, ಕೊಳಲೂದು ಗುರುವಾಯೂರ್ ಕೃಷ್ಣನೇ ಕೃಷ್ಣನೇ, ಕೊಳಲೂದು ಗುರುವಾಯೂರ್ ಕೃಷ್ಣನೇ ಕೃಷ್ಣನೇ. ಯಮುನಾ ನದಿ ತೀರ ಓಲಾಡಿ ನಲಿವಾಗ, ಯಮುನಾ ನದಿ ತೀರ ಓಲಾಡಿ ನಲಿದಾಗ, ಹಾರಾದೆ ಜೊತೆಗೂಡಿ ನಗೆ ಬೀರುವ, ಗೋವೆಲ್ಲ ಕೂಡಿರಲು ಕುಣಿದಾಡುವ ಬರುವ ಕೃಷ್ಣ.
ಜಲದಲ್ಲಿ ನಾಚನಿಗೆ ಹಿರಿಯ ಬೆನಲಿ ಪುತ ಕೋರ್ವನಿಗೆ ಕರೆಯಲಿ ಧರಿಸಿದವರಾವತಾರಗೆ ನರಸಿಂಹಗೆ ಮಂಗಳಂ ಜಯ ಮಂಗಳ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪವಿತ್ರವಾ ಪವಿತ್ರೋ ವಾ.
ವಾಸ್ತಾಂ ಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಃ ಸ ಬಾಹ್ಯಾಭ್ಯಂತರಶುಚಿಃ. ಓಂ ಕೇಶವಾಯ ಸ್ವಾಹ.
ಓಂ ಪ್ರಣವಸ್ಯ ಪರಬ್ರಹ್ಮ ಶ್ರೀ ಪರಮಾತ್ಮ ದೇವತಾ.
ಓಂ ಪ್ರಖರಾಯ ವಿದ್ಮಹೇ ಪ್ರಖರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಸ್ವಾಹಾ. ಓಂ ಸೂರ್ಯದೇವಾಯ ನಮಃ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹಾ. ಓಂ ವಿಷ್ಣುದೇವಾಯ ನಮಃ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಮಹಾದೇವಿ ಪ್ರಚೋದಯಾತ್ ಸ್ವಾಹಾ. ತನ್ನೋ ರಾಷ್ಟ್ರದೇವತಾ ಪ್ರಚೋದಯಾತ್ ಸ್ವಾಹಾ. ಓಂ ರಾಷ್ಟ್ರದೇವತೆ ನಮಃ.
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ.
ಗಿರಿಧಾರಿ ಸಾಂಬ ಭಜ ರಾಧೆ ಗೋವಿಂದ ಭಜ ಗಿರಿಧಾರಿ ಸಾಂಬ ಭಜ ರಾಧೆ ಗೋವಿಂದ ಭಜ ವೃಂದವನ ಸಂಚಾರಿ ಗೋಪಾಲ ವೃಂದವನ ಸಂಚಾರಿ.
ಸದಾ ಪೂರ್ಣೆ ಶಂಕರ ಜ್ಞಾನವೈರಾಗ್ಯಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ.